ಅತ್ಯಾಚಾರ ನಡೀತಾ ಇದೆ, ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರ ಆಗ್ತಾ ಇದೆ, ಇದನ್ನ ಖಂಡಿಸಿ ಇವತ್ತು ನಮ್ಮ ಸಂಘ ಪರಿವಾರದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಇಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದು ವೇಳೆ ಇತ್ತೀಚೆಗೆ ಆಗಸ್ಟ್ನಿಂದ ಯಾವ ಮುಸ್ಲಿಂ ಪ್ರಧಾನಿಯನ್ನ ಇಳಿಸಿ, ಶೇಖ್ ಹಸೀನಾ ಅವರನ್ನ ಇಳಿಸಿ, ಈ ಏನು ಮತಾಂಧರು ಇವತ್ತಿನ ದಿವಸ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಹಿಂದೂಗಳ ಹತ್ಯೆಯನ್ನು, ಮಾರಣ ಹೋಮವನ್ನು ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ದೇಶದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಬಾಂಗ್ಲಾದೇಶ ಇವತ್ತು ಫಾರ್ಮೇಶನ್ ಆಗೋದಕ್ಕೆ ಕಾರಣ ಆಗಿತ್ತು ಭಾರತ, ಅದನ್ನ ಧಿಕ್ಕರಿಸಿ ಇವತ್ತಿನ ಮೂಲಭೂತವಾದಿ ಮುಸಲ್ಮಾನರು ಇವತ್ತಿನ ದಿವಸ ಹಿಂದೂಗಳ ಮಾರಣ ಹೋಮವನ್ನು ನಡೆಸ್ತಾ ಇದ್ದಾರೆ. ಇದೇ ಕೋವಿಡ್ ಸಮಯದಲ್ಲಿ ಯಾವ ಮುಸಲ್ಮಾನರಿಗೆ ತಿನ್ನಕ್ಕೆ ಗತಿ ಇರಲಿಲ್ಲ, ಅಂತ ಸಮಯದಲ್ಲಿ ಇಸ್ಕಾನ್ನಿಂದ ಊಟವನ್ನು ಕೊಡ್ತಾ ಇದ್ರು, ಅವರಿಗೆ ಕಾಳು ಬೇಳೆಗಳನ್ನು ಕೊಡ್ತಾ ಇದ್ರು, ಅವರನ್ನ ಸಾಕ್ತಾ ಇದ್ರು. ಅಂತ ಸ್ವಾಮೀಜಿಯನ್ನ ಇವತ್ತು ಬಂಧಿಸಿ ಜೈಲಿಗೆ ಹಾಕಲಾಗಿದೆ. 23% ಇದ್ದಂತಹ ಹಿಂದೂಗಳು ಇವತ್ತಿನ ದಿವಸ 7.5%ಗೆ ಇಳಿದು ಅಲ್ಪಸಂಖ್ಯಾತರಾಗಿದ್ದಾರೆ. ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಸೆಕ್ಯುಲರಿಸಂ ಅನ್ನೋ ಹೆಸರಿನಲ್ಲಿ ಮುಸ್ಲಿಂ ತುಷ್ಟೀಕರಣವನ್ನು ಮಾಡುತ್ತಾ, ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಮಾಡುತ್ತಾ, ಹಿಂದೂಗಳಿಗೆ ಸೇರಿದಂತಹ ಭೂಮಿಯನ್ನ ಕಬಳಿಸುವಂತ ಪ್ರಯತ್ನವನ್ನ ಏನು ವಕ್ಫ್ ಬೋರ್ಡ್ ಮಾಡ್ತಾ ಇದೆ, ಈ ವಕ್ಫ್ ಬೋರ್ಡ್ ಮಂಡಳಿ ಏನಿದೆ ಅದನ್ನ ಬ್ಯಾನ್ ಮಾಡಬೇಕು, ಹಿಂದೂಗಳಿಗೆ ನ್ಯಾಯ ಒದಗಿಸಬೇಕು, ಬಾಂಗ್ಲಾದೇಶದಲ್ಲಿ ಇರುವಂತಹ ಹಿಂದೂಗಳಿಗೆ ರಕ್ಷಣೆಯನ್ನು ಕೊಡಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಬೃಹತ್ ಪ್ರತಿಭಟನೆ ಇಡೀ ದೇಶದಾದ್ಯಂತ ಎಲ್ಲ ಹಿಂದೂಗಳು ಇವತ್ತಿನ ದಿವಸ ಒಗ್ಗಟ್ಟಾಗಿ ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳು ನಾವು ನಿಮ್ ಜೊತೆ ಇದ್ದೀವಿ ಅಂತ ಅವರಿಗೆ ನೈತಿಕ ಸ್ಥೈರ್ಯವನ್ನು ತುಂಬಲಿಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಬೆಂಗಳೂರು ದಕ್ಷಿಣ ಜಿಲ್ಲಾ, ಬೆಂಗಳೂರು ಕೇಂದ್ರ ಜಿಲ್ಲಾ ಪ್ರಭಾರಿ, ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯಕರ್ತನಾಗಿ 20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ.